Hi hello friends, welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Mutton gravy ಮಾಡ್ತಾಯಿದ್ದೀನಿ ಇವತ್ತು, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ. ಮುದ್ದೆ ಮತ್ತು ಚಪಾತಿ, ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಹಾಫ್ ಕಪ್ಪು ಕಾಯಿ ತೊಗೊಂಡಿದ್ದೀನಿ. ಸೊ ಹಾಗೆ ಹುರಿಗಡಲೆ ಟೂ ಸ್ಪೂನ್ ಹುರಿಗಡಲೆ, ಒಂದು ಈರುಳ್ಳಿ, ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ, ಚಕ್ಕೆ ಮತ್ತು ಲವಂಗ ಎರಡು ಒಟ್ಟಿಗೆ ತೊಗೊಂಡಿದ್ದೀನಿ. ಸೊ ಖಂಡಿತ ನಿಮಗೂ ಇಷ್ಟ ಆಗ್ಬೋದು, ಒಂದು ಸಲ ಟ್ರೈ ಮಾಡಿ. ಒಂದು ಸ್ಪೂನು ಧನಿಯಾ ಪೌಡರು, ಒಂದು ಸ್ಪೂನು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಸೊ ನಾನು ಮಟನ್ನ ಬೇಯಿಸ್ಕೊಂಡಿದ್ದೆ, ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ಸೊ ಮಟನನ್ನು ಬೇಯಿಸ್ಕೊಂಡಿದ್ದೆ ನಾನು, ಐದು ವಿಸಿಲ್ ಕೂಗಿಸ್ಕೊಂಡಿದ್ದೆ. ಸೊ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ ಬಿಸಿಗೆ ಇಟ್ಕೊಂಡು ಟೂ ಸ್ಪೂನ್ ಆಯಿಲ್ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಅವಶ್ಯಕತೆ ಇಲ್ಲ. ನಾನ್ ವೆಜ್ ಐಟಮ್ಗೆ ಸಾಸಿವೆ ಹಾಕ್ಕೊಂಡ್ರೆ ಅಷ್ಟು ರುಚಿ ಕೊಡಲ್ಲ ಅಂತಾರೆ. ಸೊ ಅದಕ್ಕೆ ಇದು ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೆ. ಸೊ ಅದನ್ನು ಸಹ ಸೇರಿಸಿ ಕೊತ್ತಂಬರಿನೂ ಸೇರಿಸ್ತಾ ಇದ್ದೀನಿ. ಈಗ ಮಟನನ್ನು ಸೇರಿಸಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಯಾರಿಗೆ ಇಷ್ಟ ಆಗುತ್ತೆ ಮಟನ್ನು? ನನಗೆ ಅಷ್ಟೊಂದು ಮಟನ್ ಇಷ್ಟ ಆಗಲ್ಲ. ಸೊ ಹಸ್ಬೆಂಡ್ಗೆ ಮಟನ್ ತುಂಬ ಇಷ್ಟ ಆಗುತ್ತೆ. ಹಾಫ್ ಸ್ಪೂನು ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಸೇರಿಸಿ ಮಸಾಲೆ ಸೇರಿಸ್ಕೊಳ್ಳೋಣ ಈಗ. ಅದನ್ನು ಸಹ ಸೇರಿಸಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಡಿ. ಸೊ ಗ್ರೇವಿ ಟೈಪ್ ಅಲ್ವಾ, ನೀರು ಜಾಸ್ತಿ ತೊಗೋಬೇಡಿ, ನೀರು ಸ್ವಲ್ಪನೇ ತೊಗೊಳ್ಳಿ. ನಾನು ಇಲ್ಲಿ ಚಿಕ್ಕ ಲೋಟ ನೀರು ತೊಗೊಂಡಿದ್ದೀನಿ. ಮಟನ್ ಬೇಯಿಸ್ಬೇಕಾದ್ರೆ ಉಪ್ಪು ಸೇರಿಸಿದೆ, ಸೊ ಹಾಗಾಗಿ ಈಗ ಉಪ್ಪು ಸೇರಿಸ್ತಾ ಇಲ್ಲ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಟೂ ವಿಸಿಲ್ ಕೂಗಿಸ್ಕೊಂಡ್ರೆ Mutton gravy ರೆಡಿ ಆಗುತ್ತೆ. ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you so much for watching.